Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ರಾಷ್ಟ್ರೀಯ ಹೆದ್ದಾರಿ 75ರ ಹಾಸನ ಮಾರನಹಳ್ಳಿ 4 ಪಥ ವಿಸ್ತರಣಾ ಕಾಮಗಾರಿ ಮುಂದಿನ 3-4 ತಿಂಗಳಲ್ಲಿ ಸಂಚಾರಕ್ಕೆ ಮುಕ್ತಗೊಳ್ಳಲಿದೆ ಎಂದು ಸಂಸದ ಶ್ರೇಯಸ್ ಪಾಟೀಲ್ ತಿಳಿಸಿದ್ದಾರೆ.
ಸಕಲೇಶಪುರ ಸಮೀಪದ ದೋಣಿಗಲ್ ಮಾರನಹಳ್ಳಿ ಪ್ರದೇಶದಲ್ಲಿ ನಡೆಯುತ್ತಿರುವ ಹೆದ್ದಾರಿ ಕಾಮಗಾರಿಯ ಪ್ರಗತಿ ಪರಿಶೀಲನೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸ್ತುತ ಕಾಮಗಾರಿ 80% ಪೂರ್ಣಗೊಂಡಿದ್ದು, ಬಾಕಿ ಇರುವ ಕಾಮಗಾರಿ 2025ರ ಜೂನ್ ಅಂತ್ಯದೊಳಗೆ ಸಂಪೂರ್ಣ ಕಾಮಗಾರಿ ಪೂರ್ಣಗೊಳ್ಳುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಎಂದು ಹೇಳಿದರು. ಸಕಲೇಶಪುರ ಮಾರನಹಳ್ಳಿ ಮಾರ್ಗದಲ್ಲಿ ನಿಗದಿತ ಕಾಲಮಿತಿಯೊಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಒಂದು ತಿಂಗಳ ಕಾಲ ರಸ್ತೆ ಬಂದ್ ಮಾಡುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ಬದಲಿ ಸಂಪರ್ಕ ಮಾರ್ಗ ವ್ಯವಸ್ಥೆ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ರಸ್ತೆ ಬಂದ್ ಮಾಡುವ 7-10 ದಿನಗಳ ಮುಂಚಿತವಾಗಿ ಅಧಿಕೃತ ಪ್ರಕಟಣೆ ಹೊರಡಿಸಲಾಗುವುದು ಎಂದು ಸಂಸದರು ಸ್ಪಷ್ಟಪಡಿಸಿದರು. ಗುಡ್ಡ ಕುಸಿತ ತಡೆಗೆ ಮುನ್ನೆಚ್ಚರಿಕೆ. ಮಲೆನಾಡು ಪ್ರದೇಶದಲ್ಲಿ ಗುಡ್ಡ ಕುಸಿತ ಸಮಸ್ಯೆ ಎದುರಾಗುವ ಸಾಧ್ಯತೆ ಇರುವ ಕಾರಣ ಹೆದ್ದಾರಿ ಕಾಮಗಾರಿ ವೇಳೆ ರಿಟ್ರೈನಿಂಗ್ ವಾಲ್, ಡ್ರೈನೇಜ್ ವ್ಯವಸ್ಥೆ ಮತ್ತು ಗುಡ್ಡದ ಬಲಪಡಿಸುವ ತಂತ್ರಜ್ಞಾನವನ್ನು ಬಳಸಿಕೊಳ್ಳಬೇಕು. ಪರಿಸರಕ್ಕೆ ಹಾನಿ ಮಾಡದೆ ಸಮತೋಲನ ಕಾಪಾಡುವಂತೆ ಗುತ್ತಿಗೆದಾರರಿಗೆ ಸೂಚಿಸಲಾಗಿದೆ ಎಂದು ಅವರು ಹೇಳಿದರು.
ಲ್ಯಾಂಡು ಕ್ರಾಸ್ ಮಾಡಿದ್ದಾರೆ. ಅದಕ್ಕೆ ಎಕ್ಸ್ಟ್ರಾ ಪರಿಹಾರ ಏನು ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಈಗ ಸಾಹೇಬರು ಏನೋ ಅದಕ್ಕೆ ಅಡಿಷನಲ್ ಸರ್ವೆ ಮಾಡಿ ಪುನಃ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಅಧಿಕಾರಿಗಳು ನಮ್ದು ಏನೋ ಒಂದು ಒಪಿನಿಯನಲ್ಲಿ ಮಾಡ್ಕೊಡ್ತೀವಿ, ದೊಡ್ಡವ್ರು ಬಂದಾಗ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಅವ್ರು ROW mark ಅಂತ ಬರುತ್ತೆ ಅವ್ರದ್ದು, NHನವ್ರು ಫಸ್ಟ್ ಮೆಜರ್ಮೆಂಟ್ ಮಾಡಿರೋದು. ಅದು ಈಗ ಕ್ರಾಸ್ ಆಗಿ ಅದು ಕ್ರಾಸ್ ಆಗಿ ಈಗ ಮತ್ತೊಂದು 10-10 ಮೀಟ್ರ್ ಜಾಗ ಹೋಗಿದೆ ನಮ್ಮದು ಓನ್ ಜಾಗಗಳು ಹೋಗಿದೆ. ಅದಕ್ಕೆ ನಾವು ಪರಿಹಾರ ಕೇಳ್ತಾ ಇದೀವಿ. ಕಾಫಿ ಲ್ಯಾಂಡ್ ಹೋಗಿದೆ, ಮರಗಳು ಹೋಗಿದೆ, ಎಲ್ಲ ಹೋಗಿದೆ. ಅದಕ್ಕೆ ಯಾರು ಜವಾಬ್ದಾರರು? ಇಲ್ಲ ಅವ್ರು ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕು ನಮ್ಮ ಹತ್ರ. ಈಗಲೂ ಮಳೆ ಇಲ್ಲ, ಏನಿಲ್ಲ, ಈಗಲೂ ಕುಸಿತಾ ಇದೆ. ಮಳೆಗಾಲದಲ್ಲಿ ಅದಕ್ಕೆ ಯಾರು ಹೊಣೆ ಇಲ್ಲ, ಯಾರು ಸಿಕ್ಕೋದಿಲ್ಲ, ಅಫಿಷಿಯಲ್ ಆಗಲಿ ಯಾರು ಬರಲ್ಲ, ನೋಡ್ಕೊಳ್ತಾರೆ ಹೋಗ್ತಾರೆ. ನಾವು ಯಾರನ್ನು ಕೇಳೋದು? ಭರವಸೆ ಈಗ ಹೇಳ್ತಾ ಇದ್ದಾರೆ, ಅದು ಕಾರ್ಯಗತವಾಗಿ ಆಗ್ಬೇಕು ನಮಗೆ. 1.5 ಕಿಲೋಮೀಟರ್ ಲ್ಯಾಂಡ್ ಬರುತ್ತೆ ಅಲ್ಲಿಂದ ಇದ್ರ ಕೆಳಗಡೆವರೆಗೂ. ಅದಕ್ಕೆಲ್ಲ ಕಡಲು ಹೋಗಿದೆ, ಕೆಲವು ತುಂಬ ಈಗಲೂ ಹೋಗಿ ಆಗಿದೆ. ಈಗ ಹೋಗೋಕ್ಕಾಗೋದಕ್ಕಿಂತ ಮುಂಚೆ ಮತ್ತೆ ಆಗಿರೋದಕ್ಕೆ ಏನಾರು ಪರಿಹಾರ.
ಸಂಪೂರ್ಣವಾಗಿ ತಪ್ಪು ಮಾಡಿದ್ದಾರೆ. ಆವಾಗ ಮಾಡಬೇಕಾದ್ರೆ ಏನೀಗ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಿಲ್ ಕಟಿಂಗ್, ಅದು ಅನ್ಸೈಂಟಿಫಿಕ್ ಆಗಿ ಹಿಲ್ ಕಟಿಂಗ್ ಮಾಡಿ ಅಷ್ಟಕ್ಕೆ ಮಾತ್ರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಅದು ತಪ್ಪು. ಈಗಿರೋ ಅಧಿಕಾರಿಗಳ್ದು ಅಲ್ಲ, ಏನೂ ಅಲ್ಲ, ಅದು ಕಳೆದವ್ರು ಮಾಡಿರೋ ತಪ್ಪನ್ನ ಈಗ ನಾವು ಸರಿಪಡಿಸ್ಬೇಕು. ಇದು ಅಂದಿಂದ ಮುಂದಕ್ಕೆ ಎಷ್ಟು ಮೀಟ್ರು ನಮಗೆ ಜಾಗಗಳು ಬೇಕು, ಅದಕ್ಕೆ ನಾವು ಪರಿಹಾರ ಕೊಡಬೇಕು. ಅಲ್ಲಿ ಇರುವಂಥ ಕಾಫಿ ಗಿಡ ಮರಗಳಿಗೆ ಪರಿಹಾರ ಕೊಡಬೇಕು. ಲ್ಯಾಂಡ್ ಅಕ್ವಿಸಿಷನ್ ಪ್ರೋಸೆಸ್ ಆಗಬೇಕು. ಆ ಪ್ರೋಸೆಸ್ ಮಾಡಲಿಕ್ಕೆ ಇವತ್ತಿಂದ ನಾವು ತಯಾರಿ ಮಾಡ್ಕೊಂಡಿದ್ವಿ. ಅದು ಸ್ವಲ್ಪ ಟೈಮ್ ತೊಗೊತದೆ. ಈಗ ಸಣ್ಣ ಪುಟ್ಟ ಅವಗಳು ಆಗೋದು ಸರ್ವೇ ಸಾಮಾನ್ಯ. ಹಾಗಾಗಿ ಅಂಥದ್ದು ಆಗದೇ ಇರೋ ರೀತಿಯಲ್ಲಿ ನೋಡ್ಕೊತೀವಿ. ಜೊತೆಗೆ ನೆಟ್ಟಿಂಗ್ ಏನದು ಒಂದು ನೆಟ್ ಮಾಡುವಂಥ ಒಂದು ಅತ್ಯಾಧುನಿಕ ಒಂದು ಇದಕ್ಕೆ ತಂತ್ರಜ್ಞಾನಕ್ಕೆ ನಾವು ಕೈ ಹಾಕಿದ್ದೀವಿ. ನಾವು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಇಲಾಖೆಯವರು, ರಾಷ್ಟ್ರೀಯ ಭೂ ಸಾರಿಗೆ ಇಲಾಖೆಯವರು ಅದಕ್ಕೆ ಸುಮಾರು 13 ಕೋಟಿ ಬೇಕಾಗ್ತದೆ ಅಂತ ಹೇಳಿದ್ದಾರೆ. ಒಂದು ಪ್ರಪೋಸಲ್ ಸಹ ಅದನ್ನು HQ ಏನು ಹೆಡ್ ಕ್ವಾರ್ಟರ್ಸ್ಗೆ ಕಳಿಸಿದ್ದಾರೆ. ಅದನ್ನು ನಾನು ಸಚಿವರ ಹತ್ರ ಮಾತಾಡಿ ಕೂಡಲೇ ಅದನ್ನ ಹಣ ಬಿಡುಗಡೆ ಮಾಡಲಿಕ್ಕೆ ಮನವಿಯನ್ನು ಮಾಡ್ತೀನಿ.
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ರುತಿ, ಹೆದ್ದಾರಿ ವಿಭಾಗದ ಇಂಜಿನಿಯರಿಂಗ್ ಪ್ರಸನ್ನಕುಮಾರ್, ಯೋಜನಾ ನಿರ್ದೇಶಕ ಪ್ರವೀಣ್, ಗುತ್ತಿಗೆದಾರ ಸಂಸ್ಥೆಯ ಪ್ರತಿನಿಧಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿದ್ದರು. MB Umesh, TV 46 Malenadu news, Sakleshpur.